ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಲಿಂಗಾಚಾರ ಅನ್ನುವಂತಹದ್ದನ್ನು ಅಳವಡಿಸ್ಕೊಳ್ಳೋದು ಬಹಳ ಕಠಿಣ. ಬೇಕಿದ್ರೆ ದೇವರನ್ನ ಬಿಟ್ಬಿಡ್ತಾರೆ, ಅಂದ್ರೆ ಅದೇನು ಕಾಣದ ಶಕ್ತಿ, ಮತ್ತೆ ಬಿಟ್ರೆ ಏನ್ ನುಕ್ಸಾನೇನಿಲ್ಲ ಅದರಿಂದ. ಮೇಲ್ನೋಟಕ್ಕೆ ಒಬ್ಬ ವ್ಯಕ್ತಿ ದೇವ್ರನ್ನ ನಂಬ್ತಾ ಇಲ್ಲ, ಬೇಡ ದೇವ್ರು ನನಗ್ ಬೇಡ ಅಂದ್ರೆ ದೇವ್ರೇನ್ ಸಿಟ್ಟಾಗಲ್ಲ. ದೇವ್ರಿಲ್ವೇ ಇಲ್ಲ ಅಂತ ಒಬ್ಬ ವಾದ ಮಾಡಿ ನಾಸ್ತಿಕನಾಗಿ ಬದುಕ್ತೀನಿ ಅಂತಂದ್ರೆ ಅದೇನು ದೇವರಿಗೆ ಸಿಟ್ಟು ತರಿಸುವಂಥದ್ದಲ್ಲ. ಈಗ ನಿಮ್ಮ ಹುಡುಗರು, ನಿಮ್ಮ ಮಕ್ಕಳು ತುಂಬಾ ಸಣ್ಣ ಮಕ್ಕಳಿದ್ದಾಗ ನಿಮ್ಮ ತೊಡೆ ಮೇಲೆ ಬಂದು ಕೂತ್ಕೊಂತಾರೆ. ಕೆಲವು ಸಾರಿ ನಿಮ್ಗೆ ಕಪಾಲ್ ಕೊಡಿತಿರ್ತಾರೆ, ಹೌದಾ ಇಲ್ಲ? ತೀರಾ ಸಣ್ಣ ಮಕ್ಕಳು ಹೊಡಿತಿರ್ತವೆ, ಕಾಡಿಸ್ತಿರ್ತವೆ. ಅವಕ್ ನೀವೇನಾದ್ರು ಹೊಡಿ ಮತ್ ಮತ್ ವಾಪಸ್ ಅವಕ್ ಶಿಕ್ಷೆ ಕೊಡ್ತೀರಾ? ಇಲ್ಲ. ತಂದೆ ತಾಯಿಗಳು ಮಕ್ಕಳು ಚಿಕ್ಕವರಿದ್ದಾಗ ಏನೇ ಮಾಡಿದ್ರು ಕೋಪಗೊಳ್ಳಲ್ಲ, ಅದು ಪ್ರೀತಿ. ಇನ್ನು ನಗ್ತಾರೆ, ಸಂತೋಷ ಪಡ್ತಾರೆ, ಆ ಮಗುಗೆ ಇನ್ನೂ ಮುದ್ದು ಜಾಸ್ತಿ ಮಾಡ್ತಾರೆ.
ನಮ್ಮ ಒಂದು ಸಣ್ಣ ಮಗುಗೆ ನಾವು ಏನು ಮಾಡಲ್ಲ, ಅದು ತೊಂದರೆ ಕೊಟ್ಟರು ಕೂಡ. ಅಂಥದ್ರಲ್ಲಿ ದೇವರಿಲ್ಲ ಅಂದ್ರೇನು? ದೇವ್ರ ಮುಂದೆ ನಾವು ನಾಸ್ತಿಕರಿರ್ಬೋದು, ಯಾರೇ ಇರ್ಬೋದು, ದೊಡ್ಡ ವಿದ್ವಾಂಸನೇ ಇರ್ಬೋದು, ದೇವ್ರ ಮುಂದೆ ಏನು? ಈ ಭೂಮಿ ಭೂಗ್ರಹನೇ ದೇವ್ರ ಮುಂದೆ ಏನು ಅಲ್ಲ, ಒಂದು ಧೂಳಿನ ಕಣ. ಅಂದ್ರೆ ಸೃಷ್ಟಿಯ ಮುಂದೆ, ದೇವ್ರ ಮುಂದೆ ಬಿಟ್ಬಿಡಿ, ಸೃಷ್ಟಿಯ ಮುಂದೆ ಈ ಭೂಗ್ರಹ ಒಂದು ಧೂಳಿನ ಕಣ. ಹೋಗ್ಲಿ, ಸೌರಮಂಡಲ ಬಹಳ ದೊಡ್ಡದ, ಅದೂ ಏನು ಅಲ್ಲ. ಯಾಕಂದ್ರೆ ಏನು ಹತ್ತು ಲಕ್ಷ ಕೋಟಿ, ಇಪ್ಪತ್ತು ಲಕ್ಷ ಕೋಟಿ ನಕ್ಷತ್ರಗಳನ್ನು ಎಣಿಸಿ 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 ನಕ್ಷತ್ರ ಸಾಗರಗಳು ಅಂದ್ರೆ ಓಷನ್ ಆಫ್ ಸ್ಟಾರ್ಸ್, ಮೊದಲು ಗ್ಯಾಲಕ್ಸಿ ಅಂತ ಕರಿತಿದ್ರು, ಈಗ ನಕ್ಷತ್ರ ಸಾಗರ ಅನ್ನಕ್ ಶುರು ಮಾಡಿದ್ರು, ಓಷನ್ ಆಫ್ ಸ್ಟಾರ್ಸ್. ಅಂತಹದ್ದನ್ನೇ ಸೃಷ್ಟಿಸಿದಂತಹ ಆ ದೈವಿ ಶಕ್ತಿ ಮುಂದೆ ನಮ್ದೆಲ್ಲ ಏನ್ ಲೆಕ್ಕ? ಒಪ್ಪಬಹುದು, ಬಿಡಬಹುದು, ನೀವು ಪೂಜಿಸಬಹುದು, ಪೂಜಿಸಲಾರದನೆ ಇರಬಹುದು. ಆದ್ರೆ ಶರಣರು ಹೇಳಿದ್ದೇನೆಂದ್ರೆ, ಆಡಂಬರದ ಪೂಜೆಯನ್ನು ಖಂಡಿಸಿದ್ರು ಅವರು, ತೋರಿಕೆಯ ಪೂಜೆಯನ್ನು ಖಂಡಿಸಿದ್ರು. ನೀವು ಪೂಜೆ ಮಾಡ್ಕೋಬಿಡು, ಅದೇನ್ ಪ್ರಶ್ನೆ ಅಲ್ಲ. ಪೂಜೆ ಮಾಡ್ತಾ ಇದ್ದೀನಿ ಅಂತ ಜಗತ್ತಿಗೆ ತೋರ್ಸೋದಕ್ಕೋಸ್ಕರವಾಗಿ ಅಥವಾ ಜನರನ್ನ ಮರಳು ಮಾಡುವುದಕ್ಕಾಗಿ, ಹಣ ಗಳಿಸೋದಕ್ಕಾಗಿ ಪೂಜೆ ಮಾಡಿದ್ರೆ ಅದರಿಂದ ನುಕ್ಸಾನ್, ಹಾನಿ ನಿನಗೆ ಹೊರತು ಇನ್ಯಾರಿಗೂ ಅಲ್ಲ, ಅಂದ್ರೆ ಆ ವ್ಯಕ್ತಿ. ಆದ್ರಿಂದ ಲಿಂಗಾಚಾರವನ್ನು ಒಪ್ಪಿಕೊಂಡು ಮುಂದೆ ನಾವು ನಡ್ಕೊಳ್ಳೋದಿದೆಯಲ್ಲ, ಅದೇ ದೊಡ್ಡ ಕಠಿಣ. ಸುಮ್ಮನೆ ಏನೋ ಧರ್ಮದ ಉಪದೇಶ ನಡೆದಿದೆ, ನಾವು ಧರ್ಮವಂತರು, ನೀವು ಧರ್ಮವಂತರು, ನೀವು ದಾಸೋಹಿಗಳು, ನಾವು ಜಂಗಮರು, ನೀವು ಭಕ್ತರು, ನಾವು ಜಂಗಮರು, ನಾವು ಭಕ್ತರು, ನೀವು ಜಂಗಮರು, ಹಿಂಗ್ ನಡೆದಿದೆ. ಅದರಲ್ಲೂ ಇತ್ತೀಚೆಗೆ ಭಕ್ತರು ಮತ್ತು ಜಂಗಮರು ಅಂದ್ರೆ ಆಧುನಿಕತೆ ಹೇಗ್ ಬೆಳೀತೋ, ಆಸ್ಪತ್ರೆಗಳಾದವು, ಕಾಯಿಲೆಗೆ ಬಂದ್ರೆ ಓಡಾಡಕ್ಕೆ ವಾಹನಗಳಾದವು, ಕೈ ತುಂಬ ಹಣ ಭಕ್ತರಿಗೂ ಯಾವ್ದೋ ರೂಪದಲ್ಲಿ ಸಿಗ್ತದೆ, ಜಂಗಮರಿಗೂ ಯಾವ್ದೋ ರೂಪದಲ್ಲಿ ಸಿಗ್ತದೆ. ಕೈ ತುಂಬ ಸಿಗದೆ ಹೋದ್ರು ಕೊನೆ ಪಕ್ಷ ದೈನಂದಿನ ಜೀವನಕ್ಕಾದ್ರೂ ತೊಂದರೆ ಇಲ್ಲ. ಹಾಗಾಗಿ ಲಿಂಗ ಪೂಜೆಯನ್ನ, ದೇವರ ಮೇಲಿನ ಭಕ್ತಿಯನ್ನ ಕೇವಲ ಬೆಳಗ್ಗೆ ಹೊತ್ತಿಗೆ ಅಷ್ಟೇ ಅಥವಾ ಊಟದ ಸಮಯಕ್ಕೆ ಅಷ್ಟೇ ಇಟ್ಕೊಂಡ್ಬಿಟ್ರು. ಇದನ್ನು ಹನ್ನೆರಡನೇ ಶತಮಾನದ ಶರಣರನ್ನು ಗುರುತಿಸಿರ್ಲಿಲ್ವಾ? ಅವ್ರಿಗೆ ಗೊತ್ತಿರ್ಲಿಲ್ವಾ? ಗೊತ್ತಿತ್ತು. ಅದಕ್ಕೆ ಹಡಪದ ಅಪ್ಪಣ್ಣವ್ರು ಹೇಳ್ತಾರೆ, ಆಟದಲ್ಲಿ ಕೆಲವು ಹೊತ್ತು ಕಳೆದು, ಕೂಟದಲ್ಲಿ ಕೆಲವು ಹೊತ್ತು ಕಳೆದು, ಊಟದಲ್ಲಿ ಕೆಲವು ಹೊತ್ತು ಕಳೆದು, ಆಮೇಲಿಂದ ಊಟದ ಸಮಯಕ್ಕೆ ಲಿಂಗವನ್ನು ಪೂಜಿಸುವ ಓಟಗಳು ಅಂತ ಕರೀತಾರೆ. ಅಂದ್ರೆ ನೀವು ಊಟಕ್ಕಾಗಿಯೋ ಅಥವಾ ಏನಕ್ಕಾಗಿ ಲಿಂಗಾಚಾರವನ್ನು ಒಪ್ಕೊಳ್ಳೋದಲ್ಲ. ಆ ಲಿಂಗಾಚಾರ ಅನ್ನುವಂತಹದ್ದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಅನ್ನುವಂತಹದ್ದನ್ನ ಮೊದಲು ನಾವು ಖಾತ್ರಿಪಡಿಸ್ಕೋಬೇಕು. ಇಷ್ಟಲಿಂಗ ದೀಕ್ಷೆಯನ್ನು ಪಡ್ಕೊಂಡ್ಮೇಲೆ ಅಥವಾ ಪಡ್ಕೊಳಕ್ ಮುಂಚೆ ಮಹಾಲಿಂಗ ಅದರ ಅರಿವನ್ನ ನಾವೆಲ್ಲರೂ ಪಡ್ಕೊಳ್ಳೇಬೇಕು. ಇಷ್ಟಲಿಂಗ ಮಹಾಲಿಂಗದ ಕುರುಹು ಅಷ್ಟೆ. ಮಹಾಲಿಂಗ ಅಂದ್ರೆ ಏನದು? ಅದೇ ಲಿಂಗಾಚಾರ ಬರ್ತಕ್ಕಂಥದ್ದು. ಮಹಾಲಿಂಗ ಅಂದ್ರೆ ಮಹಾಲಿಂಗ ಅದೇನು ಮಹಾಲಿಂಗ? ಅದನ್ನು ವೈಜ್ಞಾನಿಕವಾಗಿ ವಿವರಣೆ ಮಾಡ್ಲಿ. ನಾಸ್ತಿಕರಿಗೂ ಕೂಡ, ನಾಸ್ತಿಕರುವೇ ಅಂದ್ರೆ ನಮ್ಮಲ್ಲಿ ಏನಾಗಿದೆ ಇವಾಗ ಅಂತಂದ್ರೆ, ನಾಸ್ತಿಕರು ನೇರವಾಗಿ ನಾಸ್ತಿಕರು ಅಂತ ಹೇಳ್ಕೊಳ್ತಾ ಇಲ್ಲ, ಅವರು ಬೇರೆ ಬೇರೆ ಮುಖವಾಡಗಳನ್ನು ಹಾಕೊಂಡಿದ್ದಾರೆ. ವಿಚಾರವಾದಿಗಳು, ಬಂಡಾಯ ಸಾಹಿತಿಗಳು, ಆಮೇಲಿಂದ ಚಿಂತಕರು, ನಾವು ಮೂಢನಂಬಿಕೆಗಳನ್ನು ಒಪ್ಪೋದಿಲ್ಲ, ಒಪ್ಪಲಾರದವರು ಸರಿ. ಆದರೆ ನಿಮ್ಮ ಹೃದಯದಲ್ಲಿ ಮಹಾಲಿಂಗಕ್ಕೆ ಸ್ಥಾನ ಕೊಟ್ಟಿದ್ದೀರಾ ಅಥವಾ ಹೃದಯದಲ್ಲಿರ್ತಕ್ಕಂಥ ಮಹಾಲಿಂಗವನ್ನ ಮನಸಾರೆ ಒಪ್ಕೊಂಡಿದ್ದೀರಾ? ಊಟವನ್ನು ಒಪ್ಕೊಂಡಂಗೆ, ಸಂಸಾರವನ್ನು ಒಪ್ಕೊಂಡಂಗೆ, ಹಣವನ್ನ ಪಡ್ಕೊಂಡಂಗೆ, ಸಂಬಳವನ್ನ ಪಡ್ಕೊಂಡಂಗೆ ಅಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ ದೇವರನ್ನ? ಖಂಡಿತ ಇಲ್ಲ. ಹಾಗೆ ಪ್ರೀತಿ ಮಾಡ್ತಿರೋರ ಸಂಖ್ಯೆ ತುಂಬಾ ಕಡಿಮೆ. ಹಾಗೆ ಪ್ರೀತಿ ಮಾಡೋರ ಜೀವನದಲ್ಲಿ ಬದಲಾವಣೆಗಳು ಖಂಡಿತ ಬರುತ್ತೆ. ಮಹಾಲಿಂಗವನ್ನ ನಾವು ಒಪ್ಕೊಂಡು, ದೇವರನ್ನ ಒಪ್ಕೊಂಡು ನಾವು ಜೀವನದಲ್ಲಿ ನಡೆಯಕ್ಕೆ ಶುರು ಮಾಡಿದ್ವಿ ಅಂದ್ರೆ ದುಶ್ಚಟಗಳು, ದುರ್ಗುಣಗಳು, ದುರ್ಭಾವಗಳು, ದುರ್ಭಾವ ಪ್ರಕೃತಿ ಅಂತ ಬಳಸ್ತಾರೆ ಚನ್ನಬಸವಣ್ಣನು. ಅವು ಖಂಡಿತವಾಗಿ ಉಳಿಯೋದಕ್ಕೆ ಸಾಧ್ಯವಿಲ್ಲ. ಅವನು ಇಟ್ಕೊಂಡು ಕೂಡ ನಾವು ಲಿಂಗ ಪೂಜೆ ಮಾಡ್ತೀವಿ ಅಥವಾ ಲಿಂಗ ಪೂಜೆ ಮಾಡಲ್ಲ, ನಾವು ಭಾಷಣ ಬಹಳ ಚೆನ್ನಾಗಿ ಮಾಡ್ತೀವಿ, ನಾವು ಬಸವ ಭಕ್ತರು ಈ ತರ ಅಂದ್ರೆ ಅದು ಲಿಂಗಾಚಾರ ಆಗದೇ ಇಲ್ಲ, ಆಚರಣೆನೇ ಆಗಲ್ಲ, ಆಚಾರನೇ ಆಗಲ್ಲ ಅದು. ಶರಣರಲ್ಲಿ ಅಂಕಿತವನ್ನು ಇಟ್ಕೊಂಡು ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ, ಅಕ್ಕಮ್ಮ ಅನ್ನುವಂತ ಒಬ್ರು ಇಟ್ಕೊಂಡಿದ್ದಾರೆ. ಇನ್ನೊಬ್ರು ಅಮುಗಿ ರಾಯಮ್ಮ ಅಂತ ಬರ್ತಾರ ಅವ್ರು, ಅವ್ರದ್ದು ಬಹಳ ವಿಶೇಷವಾದಂತಹದ್ದು ಅಂಕಿತ. ಅವರು ಆಚಾರಕ್ಕೆ ಬಹಳ ಒತ್ತು ಕೊಡ್ತಾರೆ. ಆಚಾರಕ್ಕೆ ಒತ್ತು ಕೊಡದೆ ಹೋದ್ರೆ ನಾವ್ ಏನ್ ಮಾಡಿದ್ರು ವ್ಯರ್ಥನೆ. ಅದೊಂದ್ ದಿವಸ ಕೈ ಕೊಟ್ಟೆ ಕೊಡುತ್ತೆ. ಅಪಮೃತ್ಯು ಬರ್ಬೋದು, ಕಾಯಿಲೆಗಳು ಆವರಿಸಬಹುದು, ಜೀವನದಲ್ಲಿ ನಿರಾಶೆ, ದುಃಖ, ನೋವು. ದೊಡ್ಡವರಾದ್ಮೇಲೆ ಕೆಲವರು ಗುರುಗಳು ಹೇಳೋದನ್ನು ಕೇಳಿದೀನಿ ನಾನು. ತ್ಯಾಗಿಗಳು, ವಿರಕ್ತರು, ದೊಡ್ಡ ದೊಡ್ಡ ಮಠಾಧೀಶರು ಬಹಿರಂಗ ಭಾಷಣದಲ್ಲೇ ಹೇಳ್ತಾರೆ, ಏನ್ ಮಾಡಿದೀವಿ ನಾವು ಜೀವನದಲ್ಲಿ, ಗುಡ್ಡಕ್ಕೆ ಕಲ್ಲು ಹತ್ತಂಗ ಆಯ್ತಲ್ಲ, ಇಷ್ಟೆಲ್ಲ ದೊಡ್ಡ ಮಠ ಕಟ್ಟಿದ್ವಿ, ಶಾಲಾ ಕಾಲೇಜ್ ಮಾಡಿದ್ವಿ, ದೂರ ಹೋಗ್ಬೇಡಿ. ಲಿಂಗಾನಂದಪ್ಪಾಜಿಯವರ ಒಂದೊಂದ್ಸರಿ ಹೇಳೋ, ನಾನೇನ್ ಮಾಡಿದೆ ಜೀವನದಲ್ಲಿ, ಇಷ್ಟೆಲ್ಲ ಮಾಡಿದ್ನಲ್ಲ, ನಾನು ನೆಮ್ಮದಿ ಪಡ್ಕೊಂಡ. ನೋಡಿ, ಅವರು ಬಸವ ಭಕ್ತರು ಅನೇಕ ಜನ ಸಾಧಕರನ್ನು ತಯಾರು ಮಾಡಿದ್ರು, ಅನೇಕ ಜನ ಗುರುಗಳನ್ನೇ ತಯಾರು ಮಾಡಿದ್ರು, ಬರೀ ಸಾಧಕರಲ್ಲ. ಆದರೂ ಕೊನೆ ಕೊನೆಗೆ ಅವ್ರ ಜೀವನದಲ್ಲಿ ಅವರಿಗೆ ತೃಪ್ತಿ, ಸಂತೋಷ ಅನ್ನುವಂತಹದ್ದು ಇಲ್ಲ ನನಗೆ ಅಂತ ಹೇಳ್ತಿದ್ರು. ನಾನು ಸಂತೋಷ ಸಂತೋಷಿಯಾಗಿಲ್ಲ. ಏನಿದೆ ಅಂದ್ರೆ ಬಹಿರಂಗದ ಸಭೆಗಳಲ್ಲಿ ಹೇಳೋದು ಬೇರೆ, ನಾನು ಬಸವಣ್ಣನ ತತ್ವ ಪ್ರಸಾರಕ್ಕಾಗಿ ಎಷ್ಟು ಸಾರಿನಾದ್ರೂ ಹುಟ್ಟು ಬರಲಿ, ಅದು ಇತ್ತು, ಆ ಭಾವ ಇತ್ತು. ಆದ್ರೆ ಒಂದು ತೃಪ್ತಿ, ಒಂದು ಖುಷಿ ಇತ್ತ, ಅದು ಖಂಡಿತ ಬಹಳ ಜನರಿಗೆ ಇರ್ಲಿಲ್ಲ. ಅದಕ್ಕೆ ನಾನು ಹೇಳೋದು, ಎಲ್ರಿಗೂ ಹೇಳೋದೇನಂದ್ರೆ, ನೀವು ಏನಾದ್ರೂ ಸಾಧಿಸ್ರಿ ಬಿಡ್ರಿ, ಅದನ್ನೇನ್ ದೇವ್ರು ನೋಡಲ್ಲ. ಬಸವಣ್ಣ ಕೂಡ ಅಷ್ಟೆ, ನಿಮ್ಮ ಜೀವನದಲ್ಲಿ ಕೆಲವು ಮೌಲ್ಯಗಳನ್ನ ಇಟ್ಕೋ. ಮೊದಲನೇದು ಆರೋಗ್ಯ. ಈಗಿನ ಕಾಲಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಆರೋಗ್ಯ ಒಂದು ದೊಡ್ಡ ಸವಾಲಾಗಿರ್ಲಿಲ್ಲ. ಆದ್ರೂ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಿದರು. ಆರೋಗ್ಯದ ನಂತರದ ಸ್ಥಾನ ಆಚಾರಕ್ಕೆ, ಅಥವಾ ಆರೋಗ್ಯ ಮತ್ತು ಆಚಾರ ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಐದು ಆಚಾರಗಳನ್ನ, ಪಂಚ ಆಚಾರಗಳನ್ನ ನೀವು ಚೆನ್ನಾಗಿ ಅನುಸರಣೆ ಮಾಡಿ ನಿಮ್ಮ ಜೀವನದಲ್ಲಿ ತೃಪ್ತರಾಗಿರ್ಬೇಕು ಅಂದ್ರೆ, ಭಕ್ತರಾಗಿರ್ಬೇಕು ಅಂದ್ರೆ ಆಚಾರವನ್ನು ಪಾಲಿಸ್ಬೇಕು. ಆಚಾರ ಪಾಲಿಸಿದ್ರೆ ಆರೋಗ್ಯ ಬಂದೇ ಬರ್ತದೆ. ಮಾತ್ರೆಗಳಿಂದ ಆರೋಗ್ಯ ಕಾಪಾಡ್ಕೊಳ್ಳೋದಲ್ಲ. ಕೆಲವರು ಹೇಳ್ತಿರ್ತಾರೆ, ನಮ್ಗೇನ್ ತೊಂದರೆ ಇಲ್ಲ ರೀ, ಆರೋಗ್ಯ ಚೆನ್ನಾಗಿದೆ. ಹೌದಾ, ನಿಮ್ಗೆ ಯಾವ ಕಾಯಿಲೆನೂ ಇಲ್ವಾ? ಇಲ್ಲ, ಕಾಯಿಲೆ ಏನಿಲ್ಲ ನಮಗೆ, ಆರೋಗ್ಯವಾಗಿದ್ದೀವಿ. ಶುಗರು ನಾವೇ ಕೇಳ್ಬೇಕು ಅವಾಗ, ಶುಗರ್ ಇದೆಯಾ? ಶುಗರ್ ಇದೆ, ಕಂಟ್ರೋಲ್ ಇದೆ ಅಂತಾರ. ಶುಗರ್ ಇದೆ, ಕಂಟ್ರೋಲ್ ಇದೆ, ಬಿ ಪಿ ಇದೆ, ಕಂಟ್ರೋಲ್ ಇದೆ. ಆಮೇಲೆ ಥೈರಾಯ್ಡ್ ಅಷ್ಟೇ ಮಾತ್ರೆ ತಗೊಳ್ತೀವಿ ಅಂದ್ರೆ ಮೂರ್ ನಾಲ್ಕು ಮಾತ್ರೆ ತಗೊಳ್ತಿರ್ತಾರೆ. ಏನೂ ಇಲ್ಲ ಅಂತ ಭಾವಿಸ್ಕೊಂಡು ಖುಷಿಯಾಗಿ ಬದುಕ್ತಿರ್ತಾರೆ. ಇದು ಆಧುನಿಕ ಆರೋಗ್ಯ. ಆಧುನಿಕ ಆರೋಗ್ಯ ಒಂಥರ ವ್ಯಾಖ್ಯಾನ ಇದು. ಈ ಎಲ್ಲಾ ಮಾತ್ರೆನ ತಗೊಂಡು ಕಂಟ್ರೋಲ್ ಆಗಿದ್ಬಿಟ್ರೆ ಆರೋಗ್ಯ. ಅವಾಗ ನಿಮಗೆ ಯಾವಾಗ ಕೈ ಕೊಡುತ್ತೋ ಹೇಳಕ್ ಬರಲ್ಲ. ಮತ್ತೆ ಖುಷಿ ಅಂತೂ ಇರಲ್ಲ. ಏನನ್ನ ನಾವು ಈಗ ನೀವೇನು ಒಂದು ಯೌವನಾವಸ್ಥೆಯಲ್ಲಿ ಇದ್ರಿ, ಒಂದು ನೌಕರಿ ತಗೊಂಡಾಗ ಅಥವಾ ಒಂದು ಮದುವೆ ಆದಾಗ ಏನ್ ಸಂತೋಷವಾಗಿದ್ರೋ ಅದಕ್ಕಿಂತಲೂ ಸಂತೋಷವಾಗಿರ್ಬೋದು ನೀವು ಆಚಾರವಂತರಾದ್ರೆ. ಭಕ್ತಿಯನ್ನು ಅಳವಡಿಸ್ಕೊಂಡ್ರೆ ವಯಸ್ಸಾಗ್ತಾ ಆಗ್ತಾ ಆಚಾರ ಅನ್ನುವಂಥದ್ದು ನಿಮ್ಮನ್ನು ಹುಡ್ಕೊಂಡ್ ಬರುತ್ತೆ. ಅದು ಖುಷಿ ಅನ್ನುವಂಥದ್ದು, ಸಂತೋಷ ಅನ್ನುವಂಥದ್ದು ಹುಡ್ಕೊಂಡ್ ಬರ್ಬೇಕು. ನೀವು ಅದನ್ನ ಖಂಡಿತ ಪಡ್ಕೊಂತೀರಿ. ಮಿನಿಮಮ್, ಅದೇನ್ ಮ್ಯಾಕ್ಸಿಮಮ್ ಕೇಳಲ್ಲ, ಮಿನಿಮಮ್ ನಿಮಗೆ ಎಲ್ಲಿ ಹೊಂದಾಣಿಕೆ ಆಗಲ್ವೋ ಅಲ್ಲಿ ನೀವು ಇರಬೇಡಿ, ಸತ್ಸಂಗದಲ್ಲಿ ಇರಿ. ಅದೇ ಸದಾಚಾರ ಹೇಳೋದು. ಲಿಂಗಾಚಾರದ ನಂತರ ಸದಾಚಾರ ಬರ್ತದೆ. ಸದಾಚಾರ ಹೇಳೋದೇನಂದ್ರೆ, ನಿನಗೆ ಎಲ್ಲಿ ಹೊಂದಾಣಿಕೆ ಆಗಲ್ವೋ ಅಲ್ಲಿ ಜಗಳ ಆಡ್ಕೊಂತಿರ್ಬೇಕು ಅಂತಿಲ್ಲ, ಹಂಗ್ ಅನಿವಾರ್ಯ ಅದು. ಜಗಳ ಆಡ್ಕೊಂತಿರ್ಬೇಕು ಅಂದ್ರೆ ನೀವು ಆಚಾರ ಬಿಟ್ಟಿದ್ದೀರಾ, ಸಂಸಾರಕ್ಕೆ ಹೊಂದ್ಕೊಂಡಿದ್ದೀರಾ ಅಂತ ಅರ್ಥ. ಆಚಾರ ಬೇಕು ಅಂದ್ರೆ ನಿಮಗೆ ಸತ್ಸಂಗವನ್ನು ಬಯಸ್ಬೇಕು. ಇದೇ ಎರಡನೇದು. ಲಿಂಗಾಚಾರದ ನಂತರ ಶರಣರು ಹೇಳೋದು ಸದಾಚಾರ. ಸದಾಚಾರದಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ ಅರ್ಚನೆ, ಅರ್ಪಣೆ, ಅನುಭವ. ಅರ್ಚನೆ, ಅರ್ಪಣೆ, ಅನುಭವ. ಪ್ರತಿಯೊಬ್ರು ಅರ್ಚನೆ ಮಾಡ್ಬೇಕು. ಅರ್ಚನೆ ಅಂತಂದ್ರೆ ಯಾವಾಗ್ಲೂ ಮಾಡೋದಲ್ಲ.
ಬೆಳಿಗ್ಗೆನೆ ಆಗ್ಬೇಕು. ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಬೆಳಿಗ್ಗೆನೆ ಆಗಬೇಕು. ಇದು ಇದಕ್ಕೆ ತುಂಬಾ ಜನ ಒತ್ತು ಕೊಡ್ತಾ ಇಲ್ಲ. ಲಿಂಗ ಎಂತದ್ ಕಟ್ಕೊಳ್ತೀವಿ, ಅದರೊಳಗಡೆ ಏನಿದೆಯಾ ಅದು ಲಿಂಗ ಸಾಮಾನುಗಳು ಹಾಕ್ತಾರಲ್ಲ, ಪಾರ್ಜ ಶಿಲೆ, ಆಮೇಲಿಂದ ಚಂದ್ರಕಾಂತ ಶಿಲೆ, ಅದ ಹಾಕಿದಾರ ಇದಿಲ್ವಾ, ಲಿಂಗದ ಗಾತ್ರ ಎಷ್ಟಿದೆ, ನೋ ನೋ, ಇದ್ಯಾವುದು ಲಿಂಗಾಚಾರ ಅಲ್ಲ, ಇದ್ಯಾವುದು ಸದಾಚಾರನೂ ಅಲ್ಲ. ಆಮೇಲೆ ಲಿಂಗದ ವೈಜ್ಞಾನಿಕತೆ ಅಂತ ಹೇಳೊಬ್ರು ತೆಗೆದ್ರು, ಅವರು ಏನು ಜೀವನದಲ್ಲಿ ಬಹಳ ಸಂತೋಷ ಕಾಣ್ಲಿಲ್ಲ. ಮತ್ತು ಲಿಂಗಗಳಲ್ಲೂ ಕೂಡ ದೋಷ ಶುರುವಾಯ್ತು, ಚುಕ್ಕೆ ಚುಕ್ಕೆ ಬರಕ್ ಶುರುವಾಯ್ತು. ಎಲ್ಲಿ ರಾಜಸ್ಥಾನದಿಂದ ತುಪ್ಪ ತರಿಸಿದ್ರು, ಲಿಂಗ ತಯಾರು ಮಾಡಿದ್ರು, ಆ ಲಿಂಗಗಳು ಕೂಡ ಯಶಸ್ವಿ ಆಗ್ಲಿಲ್ಲ. ನೋ, ಶರಣರು ಅದನ್ನ ಹೇಳಿಲ್ಲ. ಆಮೇಲೆ ಎಲ್ಲೋ ಕೆಲವು ವಚನ ಹುಡ್ಕಾಡ್ಕೊಂಡು ನೀವು ಹಂಗ ಲಿಂಗ ತಯಾರು ಮಾಡ್ಕೊಳಕ್ ಹೋದ್ರೆ ನಿಮ್ಮಲ್ಲೇನ್ ಆಚಾರ ಬರ್ಲಿಲ್ಲ, ಪರಿವರ್ತನೆ ಬರ್ಲಿಲ್ಲ, ಬರೋದು ಇಲ್ಲ, ಬರೋದು ಇಲ್ಲ. ಲಿಂಗ ಬೇಕು, ಇಷ್ಟ ಲಿಂಗ ಬೇಕು, ಒಳ್ಳೇದು ಲಿಂಗ ಬೇಕು. ಆದ್ರೆ ಇಂಥ ಸಾಮಾನು ಹಾಕಿದೀರಾ ಅಂತ ಸಾಮಾನು ಹಾಕಿಲ್ವಾ? ನೋ. ನಾನ್ ಕೆಲವು ನೋಡಿದೀನಿ, ಯಾವ ಲಿಂಗದ ನಿಯಮಗಳು ಗೊತ್ತಿಲ್ಲ ಅವ್ರಿಗೆ. ಎಷ್ಟು ಒಳ್ಳೆ ಲಿಂಗ ತಯಾರು ಮಾಡ್ಕೊಡ್ತಿದ್ರು ಹಿಂದೆ ಅಂದ್ರೆ ಒಂದೇ ಒಂದ್ ಚುಕ್ಕೆ ಇರ್ತಿರ್ಲಿಲ್ಲ. ಸ್ಟೀಲ್, ಸ್ಟೇನ್ಲೆಸ್ ಸ್ಟೀಲ್ ಮುಟ್ದಂಗ್ ಆಗ್ತಿತ್ತು ಆ ಲಿಂಗಗಳು. ಅದ್ ಹೆಂಗ್ ತಯಾರು ಮಾಡ್ತಿದ್ರು ಅಂತಂದು ಈಗ ತುಂಬಾ ಜನದ ಲಿಂಗಗಳು ಹಂಗ್ ಬರ್ತಾ ಇಲ್ಲ, ಸ್ಟೇನ್ಲೆಸ್ ಸ್ಟೀಲ್ ಮುಟ್ದಂಗ್ ಆಗ್ತಿರುತ್ತೆ. ಒಳಗಡೆ ಮುಖ್ಯ ಅಲ್ಲ ನಮಗೆ, ಒಳಗಡೆದ್ರಿಂದ ನಿಮಗೆ ಪರಿವರ್ತನೆ ಆಗೋದಿಲ್ಲ. ಹಂಗಾಗಿದ್ರೆ ಇವತ್ತು ಒಳಗಡೆ ಯಾವುದು ಆ ಪಾದರಸ ಹಾಕಿದಿರೋ, ಪಾರ್ಜ ಹಾಕಿದಿರೋ, ಏನ್ ಹಾಕಿದಿರಿ, ಆ ಶಿಲೆ ಹಾಕಿದಿರೋ, ಈ ಶಿಲೆ ಹಾಕಿದಿರೋ ಅನ್ನೋದಾಗಿದ್ರೆ ತುಂಬಾ ಜನ ಶರಣರಾಗ್ಬಿಡ್ತಿದ್ರು. ಇಲ್ಲ, ಶರಣತ್ವಕ್ಕೂ ನೀವು ಯಾವ ವಸ್ತುಗಳಿಂದ ಲಿಂಗ ತಯಾರು ಮಾಡಿದೀರ ಅನ್ನೋದು ಮುಖ್ಯವೇ ಅಲ್ಲ. ನೀವು ಆಚರಣೆ ಇಲ್ಲದೆ ಹೋದ್ರೆ ಲಿಂಗ ಶಿಲೆ ಅಂತ ಕರೆದು ಬಿಡ್ತಾರೆ ಶರಣರು. ನೀವೆಲ್ಲ ಸದಾಚಾರ ಇಲ್ಲದೆ ಹೋದ್ರೆ ಅದು ಲಿಂಗ ಅಲ್ಲ, ಅದು ಶಿಲೆ ಅಂತ ಹೇಳ್ತಾರೆ. ಆದ್ರಿಂದ ಬಹಳ ಗಮನ ಕೊಡ್ಬೇಕು ನಾವು. ಈ ಪಂಚ ಆಚಾರಗಳನ್ನ ಬೆನ್ನ ಹತ್ತಿ ಸರಿಯಾಗಿ ಅಳವಡಿಸ್ಕೊಂಡಿದ್ದೆ ಆದ್ರೆ ಅಲ್ಲೇ ನಿಮ್ಗೆ ಎಷ್ಟೋ ಸೌಭಾಗ್ಯ, ಆರೋಗ್ಯ, ಆನಂದ ಎಲ್ಲ ಸಿಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.